Recruitment ಈಗ T E T December seventh ಏಯ್ತು ಯಾವತ್ತು ಸೆವೆಂತು ಸೆವೆಂತು ಟಿ ಟಿ ಆಗಲೇ ಘೋಷಣೆ ಮಾಡಾಯಿತು. ಅದಾದಮೇಲೆ ಸಿ ಇ ಟಿ ಜನವರಿಗೆ ಮಾಡ್ತೀವಿ. ಅದಾದಮೇಲೆ ರಿಕ್ರೂಟ್ಮೆಂಟ್ ಮಾಡಿ next two thousand twenty six academic year June first ಒಳಗೆ ಈ ಟೀಚರ್ಸ್ ಎಲ್ಲ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಸುಮಾರು ಹನ್ನೆರಡು ಸಾವಿರ ಟೀಚರ್ಸು ಗೌರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ, ಅದ್ರ ಜೊತೆಗೆ ಸುಮಾರು ಅನುದಾನಿತ ಶಾಲೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟೇ ಮಾಡಿಲ್ಲ, ಅದನ್ನು ಕೂಡ ಈಗ ಓಪನ್ ಮಾಡಿ ಅದಕ್ಕೂ ಕೂಡ ಈಗ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ ನಿನ್ನೆ ನಾನು ವಿ ಸಿ ಎಲ್ಲ ಮಾಡಿದೆ ನಮ್ಮ ಬಿ ಒ ಅಲ್ಲಿ. Because ಮಾಹಿತಿ ಕೊಡೋದ್ರಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಸೋಂಬಾರಿಗಳಿದ್ದರು. ಅವ್ರು ಏನು ಮಾಡ್ತಾರೆ, ಈ ಮಿಸ್ಯೂಸ್ ಮಾಡ್ತಾರೆ. ನೀವು ಮಾಹಿತಿ ಕೊಡೋದನ್ನು ಕಳಿಸಲ್ಲ ಇವರು, ಯಾಕಂದರೆ ನೀವು ಹೇಳಿದರೆ ಕಳಿಸ್ತೀನಿ ಗೊತ್ತಲ್ಲ ನಿಮಗೆಲ್ಲ, ಅದು ನಾನು ಆ್ಯಸ್ ಅ ಮಿನಿಸ್ಟರ್ ನಾನು ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ನಿನ್ನೆ ಹೇಳಿ ಒಂದು ಫೋರ್ ಫೈವ್ ಡೇಸ್ ವಾರ್ನಿಂಗ್ ಕೊಟ್ಬಿಟ್ಟು ಸ್ಟ್ರೈಟ್ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ ಮೇಲೆ I think it I will be on time. ಸ್ವಲ್ಪ ಯಾರು ಆಟ ಆಡ್ಬೋದು, ಅವ್ರನ್ನೂ ಹಿಡಿತಕ್ಕಂಥ ವ್ಯವಸ್ಥೆಯನ್ನು ಮಾಡಿ, ಯಾಕಂದ್ರೆ ನ್ಯಾಯ ಕೊಡಬೇಕು. ಯಾಕಂದ್ರೆ ಕನ್ನಡ ಶಾಲೆಗಳು, ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮನ ಉಳಿಸ್ಬೇಕಂದ್ರೆ ಅನುದಾನಿತ ಶಾಲೆಗೆ ನಾನು ಅನಿವಾರ್ಯ ಕೊಡಬೇಕು. ಬಟ್ ಹಿಂದಿನ ಸರ್ಕಾರದವ್ರು ಯಾರು ಕೂಡ ಎರಡು ಸಾವಿರದ ಹದಿನೈದರಲ್ಲಿ ನಿಲ್ಲಿಸಿದವರು, ನಾವು ಒಂದೇ ಸತಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿನೈದರಿಂದ ಹದಿನೆಂಟರವರೆಗೂ ಕೊಟ್ಟರು. ನಾನು ಫೈಲ್ನ ಎಕ್ಸೆಪ್ಟ್ ಮಾಡಲಿಲ್ಲ. ವಾಪಸ್ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಇದನ್ನು ಮಿನಿಮಮ್ ಅಟ್ಲೀಸ್ಟ್ ಐದು ವರ್ಷ ಮಾಡಿ ಕೈ ಮುಗಿತೀನಿ ಅಂದು ಪಾಪ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ವಾಪಸ್ಸು ಐದು ವರ್ಷಕ್ಕೆ. ಯಾಕಂದರೆ ಕೊರತೆ, ಗ್ಯಾರಂಟಿ, ಒತ್ತಡ ಇವೆಲ್ಲ ಇರ್ತವೆ. ಆಮೇಲೆ ಟೀಚರ್ಸ್ ಪರ್ಮನೆಂಟ್ ರಿಕ್ರೂಟ್ ಆದ ತಕ್ಷಣ ಗೆಸ್ಟ್ ಟೀಚರ್ಸ್ ಈಸಿ ಅಲ್ಲ.
ಎಸ್ ವೀಕ್ಷಕರೇ ನಮಸ್ಕಾರ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ರಾಜು ಕೊರ್ಲಹಳ್ಳಿ. ಇದೀಗ ತಾನೇ ನೀವು ವೀಕ್ಷಿಸಿದರೆ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಹೇಳಿಕೆ ಕೊಟ್ಟಿರುವಂಥ ಒಂದು ವಿಡಿಯೋ ತುಣುಕುಗಳನ್ನು ನೀವು ನೋಡಿದ್ರಿ ಅಂತ ಭಾವಿಸಿದ್ದೇನೆ. ಎಸ್ ಹೌದು ಶಿಕ್ಷಕರೇ, ಖಂಡಿತವಾಗಿಯೂ ಕೂಡ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸರ್ಕಾರ ಒಲವನ್ನು ತೋರಿದೆ. ಬಹಳ ತುರ್ತಾಗಿ ಈ ಒಂದು ನೇಮಕಾತಿ ನಡೆಯಲಿದೆ. ಅವ್ರು ಹೇಳ್ತಾ ಇದ್ದಾರೆ, ನೀವು ಗಮನಿಸಿ, ಇದೇ ಶೈಕ್ಷಣಿಕ ವರ್ಷ ಮುಂದಿನ ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷ ಏನಿದೆ, ಆ ಇಪ್ಪತ್ತಾರು ಇಪ್ಪತ್ತೇಳು ಜೂನ್ ಅಷ್ಟೊತ್ತಿಗೆ ಆ ಶಿಕ್ಷಕರು ಪಾಠ ಮಾಡಲಿಕ್ಕೆ ಇರ್ತಾರೆ, ಶಾಲೆಯಲ್ಲಿ welcome ಮಾಡ್ತಾರೆ ಮಕ್ಕಳನ್ನ ಅನ್ನುವಂಥ ಮಾತನ್ನ. ಅಂದ್ರೆ ಇರ್ತಕ್ಕಂಥ ಕೇವಲ ಏಳು ತಿಂಗಳಲ್ಲಿ ಎಲ್ಲಾ ಪ್ರೊಸೆಸ್ ಅನ್ನ ಮುಗಿಸುವಂತ ಒಂದು ಯೋಚನೆಯಲ್ಲಿ ಸರ್ಕಾರ ಇದೆ. ಹಾಗಾಗಿ ನಿಮಗೆ ಬಹಳ ಸಮಯಾವಕಾಶ ಇಲ್ಲ. ನಮ್ಮ ಕನಸುಗಳನ್ನ ನನಸಾಗಿಸಿಕೊಳ್ಳೋದಕ್ಕೆ ನಾವು ಮೊದಲು ಎಚ್ಚರಗೊಳ್ಬೇಕಂತೆ. ಆ ಎಚ್ಚರಗೊಳ್ಳೋದಕ್ಕೆ ನಮಗೆ ಬಹಳ ಸಮಯ ಕಡಿಮೆ ಇದೆ ಅಂತೆ. ಇವಾಗ ತುಂಬಾನೇ ಕಡಿಮೆ ಇದೆ ಸ್ನೇಹಿತರೆ. ಹಾಗಾಗಿ ಈ ಡಿಸೆಂಬರ್ ಏಳನೇ ತಾರೀಕಿಗೆ ನೀವು ಪರೀಕ್ಷೆಯನ್ನ ತೇರ್ಗಡೆ ಮಾಡಿದ್ರೆ ಮಾತ್ರ ಸಿ ಇ ಟಿಗೆ ಎಲಿಜಿಬಲ್ ಆಗೋರಿದ್ದೀರಿ. ಹಾಗಾಗಿ ಬಹಳ ಸೀರಿಯಸ್ ಆಗಿ ತಗೊಂಡು ಡಿಸೆಂಬರ್ ಏಳನೇ ತಾರೀಕು ಇರತಕ್ಕಂಥ ಟಿ ಇ ಟಿ ಪರೀಕ್ಷೆಯನ್ನ ನೀವು ತೇರ್ಗಡೆಗೊಳಿಸಿ. ಹಾಗೆಯೇ ಅದು ತೇರ್ಗಡೆಗೊಂಡ ತಕ್ಷಣ ನಾವು ಮೈ ಮರೆಯುವಾಗಿಲ್ಲ, ಪಾಸಾದ ನೆಕ್ಸ್ಟ್ ದಿನದಿಂದನೇ ಓದಕ್ಕೆ ಶುರು ಮಾಡ್ಬೇಕು ನೀವು ಟೀಚರ್ ರಿಕ್ರೂಟ್ಮೆಂಟ್ಗೆ. ಅಂದಾಗೆ ಮಾತ್ರ ಇಲ್ಲಿ ನಮಗೆ ಸಮಯಾವಕಾಶ ಸಿಗ್ತದ. ಇಲ್ಲ ನಾವು ಕಾಲ್ಫಾರ್ಮ್ ಆದಮೇಲೆ ಓದ್ತೀವಿ ಅನ್ನೋದಾದ್ರೆ ಕಾಲ್ಫಾರ್ಮ್ ಆಗಿ ಕೇವಲ ಒನ್ ಆರ್ ಟೂ ಮಂತ್ ಒಳಗಡೆನೆ ನೇಮಕಾತಿ ಪರೀಕ್ಷೆಗಳು ನಡೆಯೋದು ನೂರಕ್ಕೆ ನೂರರಷ್ಟು ಇದೆ. ಕಳೆದ ನಾಲ್ಕೈದು ವರ್ಷಗಳಿಂದ ನಾವು ಶಿಕ್ಷಕರಾಗಬೇಕು ಅನ್ನುವಂಥ ಕನಸನ್ನ ಒತ್ಕೊಂಡು ಕುಳಿತಿದ್ದೇವೆ.
ಅಲ್ಲಿಂದ ಇಲ್ಲಿವರೆಗೂ ಬಂದಿರತಕ್ಕಂಥ ಕನಸನ್ನ ಕೇವಲ ಎರಡು ಮೂರು ತಿಂಗಳುಗಳಲ್ಲಿ ನೀವು ಅದನ್ನ ನಿರಾಸೆ ಆಗೋದಕ್ಕೆ ಬಿಡ ಬಿಡಬಾರ್ದು. ಹಾಗಾಗಿ ನಿಮ್ಮ ಕನಸನ್ನ ಸಾಕಾರಗೊಳಿಸುವುದಕ್ಕಾಗಿ ನಿಮ್ಮ ಪ್ರಯತ್ನ ಸಾಗಲಿ. ಹಾಗೆಯೇ ನಮ್ಮ ಸಹಕಾರ ಕಲಿಕೆಯೂ ಕೂಡ ಆ ಪ್ರಯತ್ನಕ್ಕೆ ಒಂದಿಷ್ಟು ಪುಷ್ಟಿಯನ್ನ ನೀಡ್ತದ. ನಾವು ಕೂಡ ನಿರಂತರವಾಗಿ ನಿಮ್ಮ ಕನಸುಗಳಿಗೆ ಸಾಕಾರಗೊಳಿಸೋದಕ್ಕಾಗಿ ನಮ್ಮ ತರಗತಿಗಳನ್ನ ಕೊಡ್ತಾ ಇರ್ತೀವಿ, ವಿಡಿಯೋ ತರಗತಿಗಳನ್ನ. ಆ ಎಲ್ಲಾ ತರಗತಿಗಳನ್ನು ಕೂಡ ನೀವು ವೀಕ್ಷಿಸಿ ನಿಮ್ಮ ಒಂದು ಕನಸನ್ನ ಸಾಕಾರಗೊಳಿಸ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರ್ರಿ, ನಮ್ಮೆಲ್ಲ ವಿಡಿಯೋಗಳು ನಿಮಗೆ ಲಭ್ಯವಾಗ್ತವೆ ಅಂತ ಹೇಳ್ತಾ, ಯಾರೆಲ್ಲ ನೀವು ಇವಾಗ ನಮಗೆ ಜಾಬ್ ಬೇಕೇ ಬೇಕು ಅನ್ನುವಂಥದ್ದು ಇರಾದೆಯನ್ನು ಇಟ್ಕೊಂಡು ಕೂತಿದ್ರಲ್ಲ, ನೀವು ಇದು ಕೊನೆಯ ಅವಕಾಶ ಅಂತ ಹೇಳ್ಬಿಟ್ಟು ಪ್ರಯತ್ನವನ್ನ ಪ್ರಾರಂಭ ಮಾಡಿಸ್ಬೇಕು ಗೆಳೆಯರೆ. ಪ್ರಯತ್ನ ಹೇಗಿರ್ಬೇಕು ಅಂದ್ರೆ, ನಾವು ಇದು ಕೊನೆಯದಪ್ಪ, ಇದು ಬಿಟ್ರೆ ನಮಗೆಲ್ಲೂ ಮತ್ತೆ Teacher Recruitment ನಮಗೆ ಬರೆಯಕ್ಕೆ ಸಿಗಲ್ಲ, ಇದು ಕೊನೆಯ ಅವಕಾಶ ಅಂತ ಹೇಳ್ಬಿಟ್ಟು ಏನೆಲ್ಲ ಮಾಡಬಹುದು ಅವೆಲ್ಲಾ ಪ್ರಯತ್ನಗಳು ಕೂಡ ನಮ್ಮಿಂದ ಆಗ್ಬೇಕು. ಅಂದಾಗ ಮಾತ್ರ ನಾವು ನಮ್ಮ ಗುರಿಯನ್ನ, ನಮ್ಮ ಒಂದು ಶಿಕ್ಷಕ ಹುದ್ದೆಯನ್ನ ಪಡೆದುಕೊಳ್ಳೋದು ಸಾಧ್ಯ ಆಗ್ತದೆ ಸ್ನೇಹಿತರೆ. ಹಾಗಾಗಿ ನೀವ್ಯಾರೂ ಕೂಡ ನೆಗ್ಲೆಕ್ಟ್ ಮಾಡದೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ಓದನ್ನ ಪ್ರಾರಂಭ ಮಾಡ್ರಿ. ಇನ್ನೇನು ತುಂಬ ದಿನಗಳು ಬಾಕಿ ಇಲ್ಲ T E T ಪರೀಕ್ಷೆಗೆ. ಆ ನಿಟ್ಟಿನಲ್ಲಿ ನಿಮ್ಮ ಓದು ಆಗಲೇ ಈಗಲೇ ನಡೀತಾ ಇರುತ್ತೆ. ನಮ್ಮ ಈ ಸಹಕಾರ ಕಲಿಕೆಯು ಕೂಡ ನಿಮ್ಮ ಜೊತೆಗಿರುತ್ತೆ ಅನ್ನುವಂಥ ಭರವಸೆಯನ್ನು ಕೊಡ್ತಾ ನಾವು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. All the best, ನಮಸ್ಕಾರ, ಒಳ್ಳೆಯದಾಗಲಿ, ಬಾಯ್.